Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ 9 ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ನಾನು ಇನ್ನೂ ಅಂಗಡಿಯಲ್ಲೇ ಇದ್ದೀನಿ. ಸೊ ಐಟಮ್ ಬರೋದಿದೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಬರಲಿಲ್ಲ. ಮನೆಗೆ ನೋಡಿದ್ರೆ ಸುಮಾರು ಕೆಲಸ ಇದೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಸ್ ಯಾವ ಥರ ಹೋಗುತ್ತೆ ನೋಡೋಣ. ಸಿಕ್ಕಾಪಟ್ಟೆ ಲೇಟ್ ಆಗಿದೆ. ಸೊ ಇವತ್ತಿನ ಬ್ಲಾಗ್ ಯಾವ ಥರ ಇರುತ್ತೆ, ಫುಲ್ ಬ್ಲಾಗ್ಸ್ನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಲೈಕ್ ಕೊಡಿ, ಓಕೆನಾ? ಹಾಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಇನ್ನೂ ಲೋಡ್ ಬರಲಿಲ್ಲ. 9 ಗಂಟೆ ಆಯಿತು. ಇನ್ನೇನು ಹೋಗಬೇಕು, ಇನ್ನೂ ಬರ್ತಾರೆ ಅಂತೇಳಿ ಅರ್ಧ ಸಾಮಾನೆಲ್ಲ ಇಲ್ಲಿ ತೆಗೆದು ಇಟ್ಬಿಟ್ಟಿದ್ದೀನಿ ಇವಾಗ. ಸೊ ಕ್ಲೋಸ್ ಮಾಡ್ಕೊಂಡು ಹೋಗೋದು ಫ್ರೆಂಡ್ಸ್. ಇವತ್ತು ಮಂಗಳವಾರ. ಸೊ ಬೆಳಿಗ್ಗೆ ನಾನು 5 ಗಂಟೆಗೆ ನೋಡಿ ಅರ್ಜೆಂಟಾಗಿ ಇವಾಗ ಸ್ನಾನ ಮುಗಿಸಿ ಇವಾಗ ಅಡುಗೆಗೆ ಇಟ್ಕೊಳ್ಳೋಣ ಅಂತೇಳಿ, ಪುಳಿಯೋಗರೆ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ರೈಸ್ ಮಾಡಿಟ್ಟಿದ್ದೀನಿ. ನೋಡಿ, ಆರಲಿ ಅಂತೇಳಿ ಹಂಗೆ ಬಿಟ್ಟಿದ್ದೀನಿ ಇವಾಗ. ಮತ್ತು ಬ್ಲಾಗ್ಸ್ನ ನಾನು ನಾಳೆ ಕೂಡ ಕಂಟಿನ್ಯೂ ಮಾಡ್ತೀನಿ, 2 ದಿವಸದ್ದು. ಇವಾಗ ತುಂಬಾ ಟೈಮ್ ಆಗಿದೆ. ಇವತ್ತು ಬ್ಲಾಗ್ಸ್ನ ಅಷ್ಟೇ ಎಂಡ್ ಮಾಡಿ ನಾಳೆ ರೂಟೀನ ಸ್ಟಾರ್ಟ್ ಮಾಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಸ್ ಫಸ್ಟು ಅಡುಗೆನ ಮುಗಿಸ್ಕೊತೀನಿ. ಅಂಗಡಿಯಿಂದ ಬಂದು ತುಂಬಾ ಲೇಟ್ ಆಗಿತ್ತು. ಅರ್ಜೆಂಟಾಗಿ ಸ್ನಾನನ ಮುಗಿಸ್ಕೊಂಡ್ಬಂದು ಸೊ ಪೂಜೆ ಏನು ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಲೇಟ್ ಆಗಿದೆ ಎಲ್ಲ. ಇನ್ನು ಪೂಜೆ ಎಲ್ಲ ಮಾಡಿದ್ರೆ ಮತ್ತು ಅಷ್ಟೊತ್ತಿಗೆ 10-11 ಗಂಟೆಗೆ ಎಲ್ಲಿ ಪೂಜೆ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಹಾಗೇ ಊದ್ಬತ್ತಿ ಹಚ್ಬಿಟ್ಟು ಬಂದಿದ್ದೆ ನಾನು ಸಿಂಪಲಾಗಿ. ಸೊ ಹೂವು ಎಲ್ಲ ಒಣಗಿರೋದು ಎಲ್ಲ ಹೂವು ತೆಗೆದು ಆಮೇಲೆ ಊದ್ಬತ್ತಿನ ಹಚ್ಚಿ ಬಂದು, ಸೊ ಅದಕ್ಕೋಸ್ಕರ ನಾನು ವಿಡಿಯೋ ತೋರ್ಸೋಕ್ಕಾಗಿಲ್ಲ. ಮತ್ತು ನಾನು ಇವತ್ತು ಕೂಡ, ಇವತ್ತು ಯಾವಾರಪ್ಪ, ಸೊ ಬುಧವಾರ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ದೇವ್ರ ಮನೆ ಎಲ್ಲನೂ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ ಪೂಜೆದು ರುಟೀನ್ಸ್ ಎಲ್ಲನೂ. ಹಾಗೆ ಬಂದು ಮತ್ತು ಅರ್ಜೆಂಟ್ ಇಷ್ಟೊತ್ತಲ್ಲಿ ಏನು ಮಾಡ್ಕೊಳ್ಳೋದು ಅಂಥೇಳಿ ಅನ್ನಕ್ಕೆ ಇಟ್ಟುಬಿಟ್ಟು ಸ್ನಾನಕ್ಕೆ ಹೋಗಿದ್ದೆ ನಾನು. ಸೊ ಬರೋ ಅಷ್ಟರಲ್ಲಿ ಅನ್ನ ಕೂಡ ಬೆಂದಿತ್ತು. ಸೊ ಹಾಗಾಗಿ ಸಿಂಪಲಾಗಿ ನಾನು ಎಗ್ ರೈಸ್ನ ಮಾಡ್ಕೊಂಡಿದ್ದೆ. ಸೊ 4 ಮೊಟ್ಟೆ ಇತ್ತು, ಬೇರೆ ಏನೂ ಇರಲಿಲ್ಲ, ತರಕಾರಿ ಇರಲಿಲ್ಲ. ಏನು ಮಾಡೋದು ಅಷ್ಟೊತ್ತಿಗೆ, ಬೇಳೆ ಸಾಂಬಾರು ಮಾಡ್ಕೊಳ್ಳೋಕ್ಕಾಗಲ್ಲ, 11 ಗಂಟೆ ಆಗೋಯ್ತು ಅಂಥೇಳಿ. ಸೊ ಈ ರೀತಿಯಾಗಿ ನಾನು ಎಗ್ ರೈಸ್ನ ಮಾಡಿಕೊಂಡೆ ಸಿಂಪಲಾಗಿ, ಮತ್ತು ಅಷ್ಟೇ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಒಂದು ಸ್ವಲ್ಪ ಹಪ್ಪಳ ಕೂಡ ಹಾಗೆ ಅದೇ ಕಡಾಯಲ್ಲಿ ಹಾಕಿ ಹಪ್ಪಳನೂ ಕರಿದ್ಬಿಟ್ಟು ಎಲ್ಲರೂ ತಿಂದ್ಬಿಟ್ಟು ಮಲ್ಕೊಳ್ಳೋದಕ್ಕೆ. ಸೊ ಅದಾದಮೇಲೆ ನಾನು ಅಂಗಡಿಗೆ ಏನಕ್ಕೆ ಲೇಟ್ ಆಯಿತು ಇವತ್ತು ಅಂತ ಹೇಳಿದ್ರೆ, ಫಸ್ಟು ನಾನು 7 ಗಂಟೆಗೆಲ್ಲ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗ್ಬಿಡ್ತಾಯಿದ್ದೆ. ಸೊ ಇವತ್ತು ಸ್ವಲ್ಪ ಜ್ಯೂಸು ಮತ್ತು ವಾಟ್ರೆಲ್ಲ ಮೇನ್ ಬೇಕಾಗಿತ್ತು ನನಗೆ. ಹಾಗಾಗಿ ಸ್ವಲ್ಪ ಲೇಟ್ ಆಗೋಯ್ತು. ಯಾವಾಗೂ ಬೇಗ ಬಂದುಬಿಡುತ್ತೆ, ಇವತ್ತೇ ಫಸ್ಟ್ ಟೈಮ್ ಲೇಟ್ ಆಯಿತು. ಹಾಗಾಗಿ ನಾನು ಅಂಗಡಿಯಿಂದ ಬಿಟ್ಟಾಗಲೇ ಮನೆಗೆ ಬರೋ ಅಷ್ಟರಲ್ಲೇ 10 ಗಂಟೆ ನೈಟ್ ಆಗಿತ್ತು ಟೈಮು. ಇನ್ನು ಅಷ್ಟೊತ್ತಲ್ಲಿ ಎಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡೋದು ಅಂತೇಳಿ ಬಟ್ಟೆ ಎಲ್ಲ ಏನೂ ವಾಶ್ ಮಾಡ್ಕೊಳ್ಳಿಲ್ಲ. ಹೋಗಿ ಚೇತು ಕೂಡ ಸ್ನಾನ ಮುಗಿಸ್ಕೊಂಬಂದ. ನಾನು ಸ್ನಾನ ಮುಗಿಸಿ ಇನ್ನೇನು ಊಟ ತಿಂದುಬಿಡೋಣ ಅಂಥೇಳಿ ಊಟ ಹಾಕ್ಕೊಡ್ತಾಯಿದ್ದೀನಿ. 10-11 ಗಂಟೆ ಆಗಿತ್ತು ಕರೆಕ್ಟಾಗಿ ನಾವು ಊಟ ಮಾಡೋ ಅಷ್ಟರಲ್ಲಿ. ಊಟ ಮಾಡಿಬಿಟ್ಟು ಇನ್ನೂ ಇಷ್ಟೊಂದೆಲ್ಲ ಪಾತ್ರೆಗಳಿದೆ, ಸೊ ಅದೆಲ್ಲ ವಾಶ್ ಮಾಡಿಬಿಡೋಣ ಫಸ್ಟ್ ಊಟ ಮುಗಿಸ್ಕೊಂಡು ಬಂದಮೇಲೆ ಅಂತ ಹೇಳ್ಕೊಂಡು ಫಸ್ಟ್ ಊಟನ ಮಾಡಿ, ಇನ್ನು ಪಾತ್ರೆನ ಬೆಳಿಗ್ಗೆಗೆಲ್ಲ ಬೇಕಾಗುತ್ತೆ ಕುಕ್ಕರು ಅದೆಲ್ಲ ಅಂತ ಹೇಳ್ಕೊಂಡು ಇನ್ನು ಬೆಳಿಗ್ಗೆ ಹೋಗಿ ಊಟ ಆದಮೇಲೆ ಎಲ್ಲ ಪಾತ್ರೆಗಳನ್ನ ವಾಶ್ ಮಾಡಿ ಪೂರ್ತಿಯಾಗಿ ಕಿಚನ್ನ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡಾದಮೇಲೆ ನಾನು ಮತ್ತೆ ಬೆಳಿಗ್ಗೆ ವ್ಲಾಗ್ಸ್ ಕಂಟಿನ್ಯೂ ಮಾಡೋಣ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ ಅಂತ ಹೇಳಿ. ಸೊ ವಿಡಿಯೋನ ಅಲ್ಲೇ ಸ್ಕಿಪ್ ಮಾಡಿ ಮತ್ತೆ ಬೆಳಿಗ್ಗೆಯಿಂದ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ಸ್ ನಿಮಗೆ ನನ್ನ ಇಷ್ಟ ಆದರೆ, ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ಮತ್ತೆ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್.
ಆಗ್ತಾ ಬಂತು ಫ್ರೆಂಡ್ಸ್, ಇನ್ನೂ ಅಂಗಡಿಗೆ ಹೋಗಲೇ ಇಲ್ಲ ನಾವು, ಇನ್ನೂ ಇವಾಗ ಹೋಗಬೇಕು. ರೈಸ್ ಇಟ್ಟಿದ್ದೀನಿ, ಇನ್ನೂ ರೈಸು ವಿಜಿಲ್ ಇನ್ನೂ ಆರಿಲ್ಲ. ಆರಿದ ಮೇಲೆ ನಾನು ಅನ್ನ ಹಾಕ್ಕೊಂಡು ಸೊ ಹೋಗ್ಬೇಕು ಅಂಗಡಿಗೆ. ತುಂಬ ಲೇಟ್ ಆಯ್ತು, ನಿನ್ನೆ ಕೂಡ ಲೇಟಾಗಿ ಮಲಗಿದ್ವಲ್ಲ, ಹಾಗಾಗಿ. ಸೊ ಇವಾಗ ಹೋದ್ಮೇಲೆ, ಅಂಗಡಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಏನೇನು ಜ್ಯೂಸ್ ಬಂತು ನಿನ್ನೆ ನೈಟು ಅಂತ ಹೇಳಿ ತೋರಿಸೋಣ, ಹೋಗಿ ನೋಡೋಣ ಬನ್ನಿ.
ಇವತ್ತು ಬರೋದಕ್ಕೆ ತುಂಬ ಲೇಟ್ ಆಯಿತಾ, ತುಂಬ ಅಂದರೆ ತುಂಬಾ ಕೆಲಸ ಇದೆ ಇವತ್ತು. ಏನು ಮಾಡೋದು ಏನು ಬಿಡೋದು ಅನ್ಸ್ಬಿಡುತ್ತೆ ಅಷ್ಟು ಕೆಲಸ. ಲೇಟಾಗಿ ಬರೋ ದಿವಸ ಕೆಲಸ ಜಾಸ್ತಿ ಇರುತ್ತೆ, ಬೇಗ ಬರೋ ದಿವಸ ಕೆಲಸ ಕಡಿಮೆ ಇರುತ್ತೆ ನನಗೆ. ಸೊ ಹಾಗೆ ನೋಡಿ, ಇದೆಲ್ಲ ಐಟಮ್ಸ್ಗಳನ್ನ ನಾನು ಜೋಡಿಸ್ಬೇಕಿನ್ನು. ಸುಮಾರು ಕೆಲಸಗಳಿದೆ, ಎಲ್ಲ ಒಂದೊಂದಾಗಿಯೇ ಮುಗಿಸ್ಕೋಬೇಕು. ಫಸ್ಟ್ ಆಚೆ ಎಲ್ಲ ಜೋಡಿಸ್ಬಿಟ್ಟಾಯಿತು, ಇನ್ನು ಒಳಗಡೆ ಎಲ್ಲ ಐಟಮ್ಸ್ನ ಯಾವ್ದಾವ್ದು ಖಾಲಿಯಾಗಿದೆ ಎಲ್ಲ ನೋಡಿಬಿಟ್ಟು ಇವಾಗ ಜೋಡಿಸ್ಬೇಕು. ಮತ್ತು ಆಚೆಯಿಂದ ಬಂದಿರೋಂಥ ಐಟಮ್ಗಳನ್ನೂ ಜೋಡಿಸ್ಕೋಬೇಕು. ಇಷ್ಟೆಲ್ಲ ಕೆಲಸ ಇದೆ, ಬೇಗ ಬೇಗನೆ ಕೆಲಸನ ಮಾಡಿ ಮತ್ತು ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿ ನೋಡಿ. ಏನು ವರಮಹಾಲಕ್ಷ್ಮಿ ಸ್ಪೆಷಲ್ ಅಂತ ಹೇಳಿ ನೋಡಿ, ಅಂಗಡಿಗಳಲ್ಲಿ ಕರ್ಚಿಕಾಯಿ. ಇವಾಗೆಲ್ಲ ಕೆಲ್ಸಕ್ಕೆ ಹೋಗೋರೆಲ್ಲ ಇರ್ತಾರಲ್ಲ, ಅಂಥವ್ರಿಗೆಲ್ಲ ದೇವ್ರಿಗೆ ನೈವೇದ್ಯಕ್ಕೆ ಇಡೋದಕ್ಕೆ ಸುಲಭ ಆಗಲಿ ಅಂತ ಹೇಳಿ ಸೊ ಈ ರೀತಿಯಾಗಿ ಕರ್ಚಿಕಾಯಿಗಳು ಪ್ಯಾಕೆಟ್ ಬರುತ್ತೆ. ಸೊ ಇದು ನಮ್ಮ ಅಂಗಡಿಯಲ್ಲಿ ಹೋಲ್ಸೇಲ್ ರೇಟ್ 40 ರೂಪಾಯಿ ಇರುತ್ತೆ ಫ್ರೆಂಡ್ಸ್. ಇದು ಐಟಮ್ 50 ರೂಪಾಯಿಗೆ ಇರುತ್ತೆ. ಸೊ ಅಂಗಡಿಯವರಾದರೆ 5 ರೂಪಾಯಿ ಮಾರ್ತಾರೆ, ಚಿಲ್ಲರೆ ಅಂಗಡಿಯವರು ಆ ಥರ ಇರುತ್ತೆ. ಎಲ್ಲ ಫುಲ್ಲು ಖಾಲಿ ಆಯಿತು ಐಟಮ್ಸ್ಗಳು. ಸೊ ಇದನ್ನೆಲ್ಲನೂ ನಾನು ಇವಾಗ ಜೋಡಿಸ್ಕೊಳ್ಳೋಣ ಅಂಥೇಳಿ. ಸೊ ಇವತ್ತಿನ ವ್ಲಾಗ್ಸಲ್ಲಿ ಅರ್ಧ ಪರ್ಸೆಂಟು ನಾನು ಅಂಗಡಿ ವ್ಲಾಗೇ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟೆಲ್ಲ ಕೆಲಸಗಳಿದೆ. ಇದೆ ಇಷ್ಟು ಬಾಕ್ಸನ್ನು ಅವಾಗೆ ಆಲ್ಮೋಸ್ಟ್ ಮುಕ್ಕಾಲು ಬಾಕ್ಸ್ ಎಲ್ಲ ಜೋಡಿಸಿದಾಗಿದೆ. ಮತ್ತು ಇನ್ನು ಇಷ್ಟು ಬಾಕ್ಸ್ಗಳೆಲ್ಲನೂ ನಾನು ಸೊ ಅದರದರ ಜಾಗಕ್ಕೆ ಜೋಡಿಸ್ಕೋಬೇಕು. ತುಂಬಾ ಬೇಗ ಬೇಗನೆ ಕೆಲಸನ ಮಾಡ್ಕೋಬೇಕು. ಇವತ್ತು ಜಾಸ್ತಿ ಕೆಲಸ ಇದೆ. ಇವಾಗ ಒಂದು 3-4 ದಿವಸದಿಂದ ಕಂಟಿನ್ಯೂ ಆಗಿ ಕೆಲಸ ಇದೆ ಅಂಗಡಿದು. ಸೊ ವ್ಯಾಪಾರ ಈ ಥರ ಚೆನ್ನಾಗಿ ಆಗ್ತಾಯಿದ್ರೆ ಕೆಲಸ ಅನ್ನೋದಿರುತ್ತೆ. ಕೆಲಸ ಇದ್ದರೆ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಸುಮ್ಮನೆ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗುತ್ತೆ ಅಂಗಡಿಯಲ್ಲಿ. ಸೊ ಹೀಗೆ ಫ್ರೆಂಡ್ಸ್, ಅಂಗಡಿಯಿಂದನೇ ಹೊಟ್ಟೆ ತುಂಬ ತಿಂತಾಯಿದ್ದೀವಿ. ಸೊ ಹಾಗಾಗಿ ಅಂಗಡಿನ ತುಂಬಾ ಕ್ಲೀನಾಗಿ ತುಂಬಾ ಕೇರಾಗಿ ನೋಡಿಕೊಂಡಾಗ ಚೆನ್ನಾಗಿರುತ್ತೆ ಅಂಗಡಿ. ಇಲ್ಲೆಲ್ಲ ಕ್ಲೀನ್ ಮಾಡಿ ಜೋಡಿಸ್ತಾ ಇರೋದು ಹಿಂಗೆ.
ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ ಜೋಡಿಸೋದು. ಇನ್ನು ಬಿಸ್ಕೆಟ್ಸ್ ಎಲ್ಲ ಖಾಲಿಯಾಗಿತ್ತು, ಅದನ್ನೆಲ್ಲ ಕ್ಲೀನಾಗಿ ಒರೆಸಿ ಒರೆಸಿ ನಾನು ನೀಟಾಗಿ ಜೋಡಿಸ್ಕೋತಾ ಇದ್ದೀನಿ ಅಂಗಡಿಯಲ್ಲಿ. ಸೊ ಇವತ್ತಿನ ವ್ಲಾಗ್ಸಲ್ಲಿ ಬರೀ ನಾನು ಅಂಗಡಿದು ಮನೆದು ಒಂದು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಸೊ ಯಾವುದೇ ರೆಸಿಪಿನ ನಾನು ಶೇರ್ ಮಾಡೋಕ್ಕಾಗ್ತಾನೆ ಇಲ್ಲ, ಟೈಮ್ ಅನ್ನೋ ತುಂಬಾ ಕಡಿಮೆ ಇರುತ್ತೆ. ಅರ್ಜೆಂಟ್ ಅರ್ಜೆಂಟ್ ಊಟ ಮಾಡಿದ್ವಾ ಮಲಗಿದ್ವಾ ಆ ಥರ ಇರುತ್ತೆ. ಸೊ ಹಾಗಾಗಿ ನಾನು ಅಂಗಡಿ ರುಟೀನ್ನ ಈ ನಡುವೆ ಅಂಗಡಿ ರುಟೀನ್ನ ಈ ವಿಡಿಯೋಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಕ್ಲೀನಾಗಿ ಜೋಡಿಸ್ಕೊಂಡೆ, ತುಂಬ ಕೆಲಸ ಇತ್ತು. ಇವಾಗ 2-3 ದಿವಸದಿಂದ ಫುಲ್ಲು ಕೆಲಸ ಇದೆ ನನಗೆ ಅಂಗಡಿಯಲ್ಲಿ. ಯಾಕಂದರೆ ಹಬ್ಬ ಅಲ್ವಾ, ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ ಅಂತ ಹೇಳಿ. ಸೊ ಸ್ವಲ್ಪ ವ್ಯಾಪಾರ ಪರವಾಗಿಲ್ಲ ಇವಾಗ. ಹಾಗಾಗಿ ನಾನು ಐಟಮ್ಗಳನ್ನು ತರಿಸ್ಕೊಂಡೆ. ಇನ್ನು ಖಾಲಿಯಾಗಿರೋಂಥ ಐಟಮ್ಸ್ಗಳನ್ನ ನಾನು ಜನ ಇಲ್ಲದೆ ಇರೋಂಥ ಟೈಮಲ್ಲಿ ಜೋಡಿಸ್ಕೊಂಡ್ರೆ ನನಗೂ ವ್ಯಾಪಾರ ಮಾಡೋದಕ್ಕೆ ಸುಲಭ ಆಗುತ್ತೆ ಅಂಥೇಳಿ ಬೇಗ ಬೇಗನೆ ಐಟಮ್ಗಳನ್ನ ಜೋಡಿಸ್ಕೊಂಡೆ. ಸೊ ಸುಮಾರು ಐಟಮ್ಗಳಿತ್ತು, ಎಲ್ಲ ನೀಟ್ ಮಾಡಿಕೊಂಡೆ. ನಿನ್ನೆ ಎಲ್ಲ ಫುಲ್ ಟೈಮ್ ಪಾಸ್ ಮಾಡಿದ್ವಿ, ಕೆಲಸ ಇರಲಿಲ್ಲ. ಇವತ್ತು ಫುಲ್ಲು ಕೆಲಸ ಇತ್ತು ನನಗೆ. ಎಲ್ಲ ಕೆಲಸನ ನೀಟಾಗಿ ಮುಗಿಸ್ಕೊಂಡು ಸೊ ಇವತ್ತಿನ ಬ್ಲೌಸ್ ಕೂಡ ನಾನು ಅಂಗಡಿಯಲ್ಲೇ ಎಂಡ್ ಮಾಡೋಣ ಅಂದ್ಕೊಂಡು ಫುಲ್ಲು ಅಂಗಡಿ ರುಟೀನೇ ಆಲ್ಮೋಸ್ಟು ಶೇರ್ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದಿರ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಎಲ್ಲ ಐಟಮ್ಸ್ ಏನೇನು ಅರ್ಧ ಅರ್ಧ ಬಾಕ್ಸ್ಗಳಿತ್ತು, ಸೊ ಅದನ್ನೆಲ್ಲನೂ ಎತ್ಕೊಂಡು ಕ್ಲೀನಾಗಿ ಜೋಡಿಸಿ ಎಲ್ಲ ಖಾಲಿ ಬಾಕ್ಸ್ಗಳನ್ನ ನಾನು ಸೈಡ್ಗೆ ಎತ್ತಿಕ್ಕಿದೆ. ಆಮೇಲೆ ಅಂಕಲ್ ಬಂದು ತೊಗೊಂಡು ಹೋಗ್ತಾರೆ ಅಂತ ಹೇಳಿ. ಸೊ ಹೀಗೆ ಫ್ರೆಂಡ್ಸ್, ನನಗೆ ಕೆಲಸಗಳು ತುಂಬಾ ಅಮ್ಮ ಇಲ್ಲಿ ತಪ್ಪಿದ್ರೆ ಮನೆ, ಮನೆ ತಪ್ಪಿದ್ರೆ ಅಂಗಡಿ, ಈ ಥರ ಇರುತ್ತೆ. ಮಧ್ಯಾಹ್ನ ಟೈಮ್ ಮಾತ್ರ ತುಂಬಾ ಫ್ರೀಯಾಗಿರ್ತೀನಿ.
ಸೊ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿದು ಫ್ರೆಂಡ್ಸ್, ಎಲ್ಲ ಬಾಕ್ಸ್ಗಳು ಜೋಡಿಸಿದ್ದಾಯಿತು. ಇವಾಗ ಲಾಸ್ಟ್ ಕಸ ಗುಡಿಸಿ ಇನ್ನೇನು ನಾಷ್ಟ ಮಾಡಬೇಕು. ನೋಡಿ, ಇಷ್ಟೆಲ್ಲ ಕೆಲಸಗಳಾಯಿತು. ಟೈಮ್ ಆಗಿದೆ ಇವಾಗ 10:30 ಟೈಮ್ ಆಗೋಯಿತು ಬೆಳಿಗ್ಗೆ. ನೋಡಿ, ಇಷ್ಟು ಕಸ ಎಲ್ಲ ತುಂಬಿಟ್ಟಿದ್ದೀನಿ. ಮತ್ತು ಇಷ್ಟು ಬಾಕ್ಸ್ ಎಲ್ಲ ಅನ್ಬಾಕ್ಸಿಂಗ್ ಮಾಡಿರೋದು ಇವಾಗ. ಸೊ ಆಮೇಲೆ ಅಂಕಲ್ ಬಂದು ತೊಗೊಂಡು ಹೋಗ್ತಾರೆ. ನಿನ್ನೆ ಈ ಜ್ಯೂಸ್ ಐಟಮ್ ಎಲ್ಲನೂ ನಿನ್ನೆ ತರಿಸಿದ್ದು. ನೋಡಿ, ಇದೆಲ್ಲ ವಾಟ್ರು ಜ್ಯೂಸ್ ಐಟಮ್ ಎಲ್ಲ ನಿನ್ನೆ ಬಂತು. ಸೊ ಆಲ್ಮೋಸ್ಟ್ ಅರ್ಧ ಖಾಲಿ ಆಯಿತು. ಸೊ ಈ ರೀತಿಯಾಗಿ ಖಾಲಿ ಆಗ್ತಾಯಿದ್ರೆ ನನಗೂ ತುಂಬಾ ಖುಷಿ ಆಗುತ್ತೆ. ಸೊ ಮತ್ತೆ ತರಿಸ್ಬೋದು ಐಟಮ್ಸು. ತುಂಬಾ ಕಡಿಮೆ ಸ್ಲೋ ಮೂವಿಂಗ್ ಇದೆ ಇವಾಗ ಇವಾಗ. ಸೊ ನಿನ್ನೆ ಇವತ್ತು ಬೆಳಿಗ್ಗೆ ಸ್ವಲ್ಪ ಖಾಲಿ ಆಯಿತು ಜ್ಯೂಸು. ಅಂದರೆ ಒಂದು ಸ್ವಲ್ಪನೇ ತರಿಸಿದ್ದು, ನಾನು ಕೂಡ ಜಾಸ್ತಿ ಏನು ತರಿಸಿಲ್ಲ. ಬನ್ನಿ, ಬಾಕ್ಸೆಲ್ಲ ಎತ್ತಿಕ್ಬಿಡೋಣ. ಫಸ್ಟು ಕಸ ಎಲ್ಲ ಗುಡಿಸ್ಬಿಡ್ತೀನಿ, ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡ್ಬೋದು, ಎಲ್ಲ ನೀಟಾಗಿ ಜೋಡಿಸಿದ್ದೀನಿ ಫುಲ್ಲು ಆಲ್ಮೋಸ್ಟ್. ಈ ಬಿಸ್ಕೆಟ್ ಎಲ್ಲನೂ ನೋಡಿ, ಇಲ್ಲಿಂದ ಈ ರೀತಿಯಾಗಿ ಕಾಣಿಸುತ್ತೆ ನಿಮಗೆ. ಫುಲ್ಲು ಬಿಸ್ಕೆಟ್ ಎಲ್ಲ ಮೇನ್ ಡೋರ್ ಹತ್ರ ಈ ಕಡೆ ಇಕ್ಕಿರ್ತೀನಿ ನಾನು, ಮಿಕ್ಕಿದ ಐಟಮ್ ಎಲ್ಲ ಒಳಗಡೆ ಇರುತ್ತೆ.
ಇನ್ನೇನು ಅಂಗಡಿದ ಐಟಮ್ ಎಲ್ಲನೂ ಜೋಡಿಸೋದಾಗಿತ್ತು. ಇನ್ನೇನು ಕಸ ಒಂದು ಗುಡಿಸ್ಕೊಂಡ್ಬಿಟ್ರೆ ಆಯ್ತಪ್ಪ ಅಂತ ಅಂದ್ಕೊಂಡೆ ನಾನು. ಸೊ ಆದ್ರೂ ಮತ್ತೆ ಇನ್ನೂ ಬೇರೆ ಐಟಮ್ಸ್ಗಳು ಬಂತು. ಫಸ್ಟೇ ನಾನೆಲ್ಲ ಕಸ ಎಲ್ಲ ನೀಟಾಗಿ ಗುಡಿಸ್ಬಿಟ್ಟು ನಾಷ್ಟಾನ ತಿಂದುಬಿಟ್ಟು ಇನ್ನೊಂದು ಸ್ವಲ್ಪ ಐಟಮ್ಗಳು ಬಂತು. ಸೊ ಐಟಮ್ ಇಲ್ಲ, ನಾಷ್ಟ ಎಲ್ಲ ಐಟಮ್ಸ್ನು ಜೋಡಿಸ್ಬಿಟ್ಟು ಆದಮೇಲೆ ನಾನು ಇವತ್ತು 12 ಗಂಟೆ ಹಂಗೆ ನಾಷ್ಟಾನ ಮಾಡಿದ್ದು. ನೈಟು ಕೂಡ ತುಂಬ ಲೇಟಾಗಿ ಊಟ ಮಾಡೋದ್ರಿಂದ ಬೆಳಿಗ್ಗೆ ಬೇಗ ಒಂದೊಂದು ದಿವಸ ಹಸಿವು ಆಗುತ್ತೆ, ಒಂದೊಂದು ದಿವಸ ಬೇಗ ಹಸಿವು ಆಗೋದಿಲ್ಲ. ಸೊ ಈ ರೀತಿಯಾಗಿರುತ್ತೆ ಫ್ರೆಂಡ್ಸ್ ನನ್ನ ವ್ಲಾಗ್ಸ್. ಸೊ ನೋಡಿ, ಲಾಸ್ಟಲ್ಲಿ ನಾನು ಕಸ ಎಲ್ಲ ಗುಡಿಸ್ಕೊಂಡು ಇನ್ನು ಕೆಲವು ಐಟಮ್ ಏನೇನು ಬಂತೋ ಸೊ ಅದನ್ನೆಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಸೊ ಅಷ್ಟೊಂದೆಲ್ಲ ಕೆಲಸಗಳನ್ನ ಅಂಗಡಿಯಲ್ಲಿ ಇರುತ್ತೆ. ಅದು ಬೆಳಿಗ್ಗೆ 12 ಗಂಟೆ 1 ಗಂಟೆವರೆಗೂ. ಸೊ ಈ ರೀತಿ ಕೆಲಸ ಇರುತ್ತೆ. ಇನ್ನು ಆಮೇಲೆ ಸಂಜೆವರೆಗೂ ಫುಲ್ಲು ಫ್ರೀಯಾಗಿರ್ತೀವಿ. ಬೆಳಿಗ್ಗೆ ಅನ್ನೋದು ಕೆಲಸ ಮಾಡ್ಕೊಂಡ್ರೇ ಅಲ್ವಾ? ಸೊ ಎಲ್ಲ ಕೆಲಸ ಅಲ್ಲಿಂದ ಅಲ್ಲಿ ಬಿಸಾಕಿ ಕೂತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಫಸ್ಟ್ ಎಲ್ಲ ಕೆಲಸನ ಮುಗಿಸ್ಕೊಂಡೆ. ಮನೆಯಲ್ಲಿ ಇರುತ್ತೋ ಇಲ್ವೋ ಕಸ, ಅಂಗಡಿಯಲ್ಲಿ ಮಾತ್ರ ಇಷ್ಟೊಂದು ಕಸ ಡೈಲಿ ಬೀರುತ್ತೆ ನಮ್ಮ ಅಂಗಡಿಯಲ್ಲಿ. ಕಸನ ಒಂದು ಕವರಲ್ಲಿ ಹಾಕಿಟ್ಟು ಇನ್ನು ನೆಕ್ಸ್ಟ್ ಡೇ ನಾನು ಬಿಸಾಕ್ತೀನಿ ಒಂದು ಕವರಲ್ಲಿ ಎತ್ತಿಕ್ಕಿ. ಸೊ ಅವತ್ತಿಂದ ಅವತ್ತೇ ಬಿಸಾಕೋದಿಲ್ಲ. ಫಸ್ಟ್ ಒಂದು ಅಂಗಡಿ ತೆಗಿತಾನೆ ಒಂದು ಸರಿ ಕಸನ ಗುಡಿಸಿರ್ತೀನಿ, ಆಮೇಲೆ ಇನ್ನೊಂದು ಸರಿ ಎಲ್ಲ ಐಟಮ್ಗಳನ್ನ ಜೋಡಿಸಿ ಕಸ ಗುಡಿಸಿ. ಸೊ ಈ ರೀತಿ ಇರುತ್ತೆ ನನ್ನ ಡೈಲಿ ರೂಟೀನು. ಸೊ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ ಫ್ರೆಂಡ್ಸ್. ಮತ್ತು ನೋಡಿ, ಇನ್ನೂ ಬೇರೆ ಹೊಸ ರೂಟೀನ್ ಜೊತೆ ಸೊ ಆಲ್ಮೋಸ್ಟ್ ಎಲ್ಲ ಕೆಲಸನ ಮುಗಿಸ್ಕೊಂಡೆ ಫ್ರೆಂಡ್ಸ್. ಎಲ್ಲ ಕೆಲಸನ ಮುಗಿಸಿ ನೋಡಿ 12 ಗಂಟೆ ಆಗ್ತಾ ಬಂತು, ಇನ್ನು ನಾಷ್ಟ ಮಾಡಲಿಲ್ಲ. ಸೊ ಇವಾಗ ನಾಷ್ಟನ ಮಾಡಬೇಕು. ಎಲ್ಲ ಕೆಲಸ ಆದಮೇಲೆ ಕೂತ್ಕೊಂಡು ಊಟ ಮಾಡಿದ್ರೇ ಸಮಾಧಾನ ನನಗೆ. ಸೊ ಹಾಗಾಗಿ ಎಲ್ಲ ಕೆಲಸನ ಮುಗೀತು. ಸೊ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಅಲ್ಲೇ ಆಲ್ ಆನ್ ಆಪ್ಷನ್ ಇತ್ತು, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತಿನ ಬ್ಲಾಗ್ ನನಗೆ ಮನೆ ಮತ್ತು ಅಂಗಡಿದು ಎರಡರದ್ದೇ ಆಗಿರುತ್ತೆ. ಸೊ ಯಾವುದೇ ರೆಸಿಪಿನ ಶೇರ್ ಮಾಡಿಲ್ಲ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೆಚ್ಚಾಗಿ ಶೇರ್ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ನನ್ನ ಮನೆ ಮತ್ತು ಅಂಗಡಿ ಎರಡೂ ರೂಟೀನು ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಮತ್ತು ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಒಂದು ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ ಫ್ರೆಂಡ್ಸ್? ಮತ್ತು ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.